Hi guys, welcome back to our channel. So ಇವತ್ತು ಹೊಸ ಹೊಸ ವ್ಲಾಗ್ ಆಗಿರುತ್ತೆ. ಹಿಂದಿನ ವಿಡಿಯೋಲ್ಲಿ ತಿಳಿಸ್ದಂಗೆ ಸೇಯಿಂಗ್ ಎಷ್ಟು ಪ್ರಿಯಾ ಮಾಡ್ತಾ ಇದ್ದೀವಿ ಇವತ್ತು. ಹಾಯ್ ಪ್ರಿಯಾ, ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ಯಾ? ಫುಲ್ಲು ಪೂಜೆ ಎಲ್ಲ ಮಾಡಾಯಿತು ಗೈಸ್. ನಂದು ಬ್ಲೂ ಕಲರ್ ಹೀಲ್ಸು. ಟೈಮ್ ಆಯಿತು ಟ್ರೈನ್ಗೆ, ಇವಾಗ ಹೊರಡಬೇಕು. ಹಾಂ ಇಟ್ಟು ನಂದು ಹಂಗೆ ಎತ್ಕೊಬಂದು ಹಾಕ್ಬಿಡು, ಇಲ್ಲ ಬಿಡು ಎತ್ಕೊಂತೀನಿ. ನೋಡಿ ನಮ್ಮಮ್ಮನೂ ರೆಡಿ ಆಗಿದ್ದಾರೆ.
ಟೈಮ್ ಆಗೋಗ್ಬಿಟ್ಟಿದೆ, ಬೇಗ ಬೇಗ ರೆಡಿ ಆಗಬೇಕು.
ರೆಡಿ ಆಗಿದ್ದಾಯ್ತು, ಬಿಡಬೇಕು ಮನೆ.
ಟೈಮ್ ಎಷ್ಟು ನೋಡ್ರಿ, ನಡೀರಿ ಹೋಗೋಣ. Hi friends, good morning friends. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ ನೋಡಿ, ಎಲ್ಲರೂ ರೆಡಿ ಆಗಿದ್ದಾರೆ. ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ಈಗ ಹೊರಡೋದೆ.
ರೆಡಿ ಆಗ್ತಾವನೆ.
ಹಾಂ, ನಮ್ಮ ಗೌತಮು ರಾತ್ರಿಗೆ ಬರ್ತಾನೆ ಅವ್ರ ಅಪ್ಪನ ಜೊತೆ ಅಲ್ಲ ಗೊತ್ತು.
No comments, no comments. ಇಲ್ಲ ಸರ್.
ಬಾಬಾ ಬೇಗ ಟೈಮ್ ಆಗೋಯ್ತು, 8:30 ಟ್ರೈನು, ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದೀವಿ, ಟೈಮ್ ಆಗೋಗ್ಬಿಡುತ್ತೆ ಅಂತ. ನೋಡಿ ನಮ್ಮ ಪೂಜಾಗೆ ನನಗೆ ಎರಡು ಎರಡು ಬ್ಯಾಗು, ನಮ್ಮ ಪೂಜಾಗೆ ಎರಡು, ಪೂಜಾ ಎರಡು ನೀನೇ ಎತ್ಕೊಬಿಡು.
ಹಾಂ, ಯಾಕೆ ಅದನ್ನ ತಗ್ಲಾಕೋಬೇಕು ನೀನಲ್ಲಿ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೋಡಿ ಕಾಯ್ಕೊಂಡಿರ್ತಾಳೆ ಕಾಯ್ಕೊಂಡಿರ್ತಾಳೆ.
ಎರಡು ಎತ್ಕೊಳಕ್ಕಾಗ್ತೈತ ಹೋಗ್ಲಿ. ಏನು ಕಾಯ್ಕೊಂಡು.
ಸರಿ ಸರಿ ನಡೀರಿ ಬೇಗ, ನಾನೊಂದು ಎತ್ಕೊಂಡು. ನೋಡಿ ಬೇಗ ಬೇಗ ಹೋಗೋಣ, ಎಷ್ಟು ನಿಧಾನಕ್ಕೆ ಬರ್ತಾ ಇದ್ದಾರೆ ಅಂತ. ಬನ್ರಿ ಬನ್ರಿ ಬೇಗ, ಟೈಮ್ ಆಗೋಯ್ತು. ಬರೀ 5 ನಿಮಿಷ, 5 ನಿಮಿಷದಲ್ಲಿ ಓಡೋಗಿ ಟಿಕೆಟ್ ತಗೊಬೇಕು. ಓಕೆ ಪೂಜಾ ರನ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏ ಟೈಮ್ ಆಗೋಯ್ತು, ಬಂದ್ರು. ಫ್ರೆಂಡ್ಸ್ ಈಗ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ, ಟಿಕೆಟ್ ತೊಗೊಂಡು ಬರಬೇಕು. ನೀನು ಹೋಗ್ತೀಯ, ನಾನು ಹೋಗ್ಲಾ? ತಗೋ ಪರ್ಸ್. ಓಕೆ ತಗೊಂಡು ಬರ್ತೀನಿ.
8:38 ಗೈಸ್. ಇವತ್ತೇನು 24 ಅವರ್ಸ್ ಚಾಲೆಂಜ್ ಇದೆ, ಇವಾಗಿಂದ ಸ್ಟಾರ್ಟ್ ಆಗುತ್ತೆ.
9 o'clock start ಮಾಡಿ.
9 o'clockಗಾ? 9 o'clock ಕರೆಕ್ಟಾಗಿ ಸ್ಟಾರ್ಟ್ ಮಾಡ್ತೀವಿ ಗೈಸ್. ಜನ ಇದ್ದಾರೆ ಇವತ್ತು.
ಪೂಜಾ ರೆಡಿನಾ? 9:02 ಆಗಿದೆ, ಓಕೆನಾ? ನೆಕ್ಸ್ಟ್ ನಾಳೆ ಇಷ್ಟೊತ್ತುವರೆಗೂ ನಾನು ಹೇಳಿದ್ ಕೇಳಬೇಕು. Challenge, okay?
Yes, accepted.
ಇದು ಆಕ್ಚುಲಿ ಚೆನ್ನಾಗಿ.
ಫ್ರೆಂಡ್ಸ್, ಈಗ ದೊಡ್ಡಬಳ್ಳಾಪುರಕ್ಕೆ ಬಂದು ಇಳಿದಿದ್ದೀವಿ. ನಮ್ಮ ಪ್ರಿಯಾಂಕಾ ಹಾಯ್ ಹೇಳಲೇ ಇಲ್ಲ ನೋಡಿ ನಮ್ಮ ವಿಡಿಯೋ. ಹಾಂ, ಯಾವಾಗ ಹೇಳ್ದೆ? ಬೆಳಗ್ಗೆನೇ ಹೇಳ್ದ.
24 ಅವರ್ ಚಾಲೆಂಜು. ಎಲ್ಲಿ ಮೂವರು ಒಂದೊಂದು ದಿಕ್ಕಲ್ಲಿ ಕುತ್ಕೊಬಿಟ್ಟಿದೀವಿ.
ಅಪ್ಪ, ಮೆಟ್ಲತ್ತಿ ಇಳಿಯೋ ಚಳಿ ಸಾಕಾಗೋಯ್ತು. ಹಾಂ ಫ್ರೆಂಡ್ಸ್, ಈಗ ನಮ್ಮ ಅತ್ತೆ ಮಗ ಬಂದು ಕಾಯ್ತಾ ಇದ್ದಾನೆ ನಮ್ಮನ್ನು ಡ್ರಾಪ್ ಮಾಡೋಕ್ಕೆ, ಪಿಕಪ್ ಮಾಡೋಕ್ಕೆ. ನಾನು ಡ್ರಾಪ್ ಮಾಡೋಕ್ಕೆ ಅಂತ ಇದ್ದೀನಿ.
ಪಿಕ್ ಮಾಡಿ ಡ್ರಾಪ್ ಮಾಡಕ್ಕಷ್ಟೇ.
ನಮ್ಮ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ನೋಡಿ, ಎಲ್ಲ ಚೇಂಜ್ ಮಾಡ್ತಾ ಇದ್ದಾರೆ. ಏನೋ ಹೊಸ್ದಾಗೇನೋ ಮಾಡ್ತಾ ಇದ್ದಾರೆ. ಮೊದಲು ಇಲ್ಲೆಲ್ಲ ಚೆನ್ನಾಗೇ ಇರಲಿಲ್ಲ. ಈ ಕಡೆಯಿಂದ ಆ ಕಡೆಗೆ ಹೋಗೋದಕ್ಕೆ ಜಾಗ ಇರಲಿಲ್ಲ. ಇವಾಗ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಬೇಕು. ಅಯ್ಯಪ್ಪ, ಎಲ್ಲಿದ್ದಾನೆ ಅವನು? ಯಾರು ಬಂದಿರೋ? ಮುನ್ರಾಜು ಅಲ್ಲ? ಹಾಂ. ಓ ಮೈ ಗಾಡ್, ಇಳಿಯೋದಂಗೆ ಜಂಪು ಹೊಡೀರಿ, ಜಂಪು. ನೀವೇನೋ ಹೊಡಿತೀರ, ನಂದು ವೈಟ್.
ನಡಿ.
ಹಾಂ, ಅಲ್ಲಿ ಜಾಗ ಐತೆ ಬನ್ರಿ. ನೋಡಿ, ನಮ್ಮ ಅತ್ತೆ ಮಗ ಬಂದು ಇಲ್ಲಿ ಕಾಯ್ತಾ ಇದ್ದಾನೆ
ಹಾ,
ಮುನ್ರಾಜು. ಅಲ್ಲೇ ನಡಿಯಮ್ಮ, ಇಲ್ಲಿ ಯಾಕೆ ಇಳಿಯೋದು ಹತ್ತೋದು?
ನಮ್ಮ ಸೀರೆ ಬೇರೆ ಇದಕ್ಕೆ ಅಲ್ಲ.
ಹ್ಞೂ, ನಂದು ವೈಟ್ ಸೀರೆ ಗಲೀಜಾಗ್ಬಿಡುತ್ತೆ ಆಮೇಲೆ, ಅದಕ್ಕೆ ಎಲ್ಲಾರ ಹತ್ರಿ ಹತ್ರಿ. ಪ್ರಿಯಾಂಕಾ ಶೇ ಅಮ್ಮ, ಏ ಇದ್ರ ಮೇಲೆ ಟ್ರೈನ್ ಬಂದ್ಬಿಟ್ರೆ. ನೋಡಿ, ನಮ್ಮ ಅತ್ತೆ ಮಗ ಮುನ್ರಾಜು ಕಾಯ್ತಾ ಇದ್ದಾನೆ. ಹಾಯ್ ಮನಿ, ಹಾಯ್.
ಟೈಮ್.
ಹಾಂ, ಪದಂಡ್ ಪದಂಡಪ್ಪ.
ನಡೀರಿ ನಡೀರಿ.
Welcome, welcome.
ಓಯ್, ನಮ್ಮ ಅಜ್ಜಿ welcome ಹೇಳ್ತೈತೆ ನೋಡಿ. ನಮ್ಮಮ್ಮ welcome welcome ಹೇಳ್ತೈತೆ. ಅದಕ್ಕೆ ನಾನು ವೀಡಿಯೋ ಆನ್ ಮಾಡ್ಕೊಂಡೇ ಇದ್ದೀನಿ. ಹಾಂ ನೋಡಮ್ಮ, మీ అవ్వ ఎంత ఫార్వర్డ్ అయిపోయింది.
Hi hi Pooja, hi Shobha, hi Priyanka.
ಅಬ್ಬಬ್ಬ, ಅಯ್ಯೋ ಪ್ರಿಯಾಂಕಾ ದೃಷ್ಟಿಯಾಗಿ ಹೋಗ್ಬಿಟ್ಟೈತಮ್ಮ ದೇವ್ರೇ.
ಅಯ್ಯೋ ಅಯ್ಯೋ ಅಯ್ಯಪ್ಪ, ನಮ್ಮ ಮನೆಗೆ ಹೆಣ್ಮಕ್ಳೇ ಇರ್ಲಿಲ್ಲ ಅಮ್ಮ. ಹಬ್ಬಕ್ಕೆ ನೆನೆನಿಂದ ಬೋರ್ ಹೊಡಿತಾ ಇತ್ತು.
ಓ ಅಯ್ಯಯ್ಯೋ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು.
ಹ್ಞೂ ಅದೇ ಅಲ್ಲ, ನಮ್ಮ ವಿಡಿಯೋಗ ಹೇಳೋಗ್ಲಿ.
ಹೆಣ್ಮಕ್ಳಿದ್ರೆ ಚಂದ. ಹಳೆ ಬರ. ಹಾಂ, hi ಗೈಸ್.
Hi guys ಅನ್ನು. ನಮ್ಮ ಜೋಶಲ್ಲಿದ್ದಾರೆ ಇವತ್ತು.
ಹಾಂ,
ಏನಿಲ್ಲಪ್ಪ,
ಖುಷಿ ಮೊಮ್ಮಗಳು
ಮೊಮ್ಮಕ್ಕಳು ಬಂದಾರಲ್ಲ ಅದಕ್ಕೆ.
ಮೊಮ್ಮಕ್ಳು ಬಂದ್ರಲ್ಲ, ನೆನೆನಿಂದ ಇರಲಿಲ್ಲ.
ಹ್ಞೂ ನಮ್ಮ ಪ್ರಿಯಾಂಕಾ ಫಸ್ಟ್ ಟೈಮೇನ ಟ್ರೈನಲ್ಲಿ ಹೆಂಗಿತ್ತು?
ನೆನೆನೇ ಬಂದ್ರೆ ಅಂದ್ರೆ
ಹಾ, ಅಬ್ಬಾ ತಲೆನೋವು,
ಫಸ್ಟ್ ಚೆನ್ನಾಗಿತ್ತಾ? ಪುಣ್ಯಕ್ಕೆ ನಿಂಗೆ ಟ್ರೈನ್ ಸೀಟ್ ಸಿಕ್ಕೈತೆ ಅದು, ಇಲ್ಲ ಅಂದಿದ್ರೆ ಅಷ್ಟೇ ನೀನು.
ವಿಡಿಯೋ.
ತಲೆನೋವು ಬಂತ?
ಸ್ಮೆಲ್ಲು ಇರಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಟ್ರೈನಲ್ಲಿ ಅದೇ ಟಾಯ್ಲೆಟ್ ಹತ್ರ ಕುತ್ಕೊಂಡ್ರೆ ಹಂಗೆ
ಹಾಂ, ನಿಂತ ಹಾಂ లేదు, ಟಾಯ್ಲೆಟ್ ಹತ್ರ ಅಲ್ಲ, ನಿಂತಾಗ ಸ್ಮೆಲ್ ಬರ್ತೈತೆ.
ದೂರ ಕುತ್ಕೊಂಡ್ರೆ ಬರ್ತೈತೆ ಗಾಳಿಗೆ, ನಿಂತಾಗ ಬರುತ್ತೆ.
ಹೋಗ್ತಾ ಇದ್ರೆ ಏನು ಅನ್ಸಲ್ಲ. ಹಾಂ ಹ್ಞೂ ಏನು ಮಾಡೋಕ್ಕಾಗಲ್ಲ,
ಏನು ಮಾಡೋಕ್ಕಾಗ.
ಗೈಸ್, 24 hour challenge ಆಗಿಲ್ಲ ಗೈಸ್.
1 hour, 1 hour waste.
ಟ್ರೈನಲ್ಲಿ 1 ಅವರ್ ವೇಸ್ಟ್.
ಹೋಗ್ಲಿ ಬಿಡು ಪೂಜಾ.
ಇಲ್ಲ
ಕಂಟಿನ್ಯೂ ಮಾಡೋಣ ಅದನ್ನ ಅಷ್ಟೇ.
ನೀನು ಹಿಂಗ್ ಕೊಡ್ತಾ ಇರ್ಬೇಕಾ?
ಸರಿ ಬೇಗ ನಿಮ್ಮ ಅಜ್ಜಿಗೆ ಮನೆ ಅಂತೆ ಒರ್ಸು ಒರ್ಸು.
ಆಯ್ತು ಆಯ್ತು, ವರ್ಷ ಏನು ಬೇಡ, ಎಲ್ಲ ಆಗೋಗೈತೆ. ನಾನು ಸ್ನಾನ ಮಾಡಿ ಪೂಜೆ ಮಾಡೋದಷ್ಟೇ.
ಹ್ಞೂ ಸರಿ ಮಾಡೋಗು, ನಮ್ಮ ಬೇಗ ಬಾ ಅಂತ ಹೇಳ್ಬಿಟ್ಟು.
ಹೋಗ ಕುತ್ಕೊಂಡು ಟೀ ಕಾಫಿ ಏನಾನ ಏನು ಬೇಕು? ಹ್ಞೂ, ಟೀ ಕಾಫಿನ ಏನು?
ಪೂಜಾ ಇಕ್ಕೊಡ್ತಾಳೆ.
ಹೋಗಮ್ಮ ಇಟ್ಕೊಡ್ತೀನಿ.
ಅಷ್ಟೇ
ಫಸ್ಟ್ನೇ ಚಾಲೆಂಜಾ?
ಅಮ್ಮ, ಅಲ್ಲಿ ಹಾಲು ಕಾಯಿಸಿದ್ದೀನಿ, ಗ್ಲಾಸ್ಗೆ ಹಾಕ್ಬಿಟ್ಟು ನೀವೇನು ಮಾಡ್ತಾರೆ?
ಟೀ ಇಕ್ಕಕ್ಕಾಗಲ್ವಾ?
ಟೀಯ ಕಾಫಿನ ಏನು ಮಾಡ್ತಾರೆ?
ಹ್ಞೂ ಸರಿ ಅಕ್ಕಮ್ಮ.
ಪೂಜಾ ಟೀ ಇಕ್ಕು ಪೂಜಾ.
ಓಕೆ.
ಚಾಲೆಂಜ ಇದು ಸುಮ್ಮನೆನಾ?
ಹಾ, ಸುಮ್ಮನೆ. ಓಕೆ, ಇದು ಚಾಲೆಂಜ್ ಅನ್ಕೋ.
ಅಪ್ಪ ಬೇಡ
ಫಸ್ಟ್ ಟಾಸ್ಕ್ ಟೀ.
ಟಾಸ್ಕ್, ಫಸ್ಟ್ ಟಾಸ್ಕ್ ಯಾರಾದ್ರೆ ಏನು, ಚಾಲೆಂಜ್ ಇಂದ ಸ್ಟಾರ್ಟ್ ಮಾಡು.
ನೋಡು. ಅಲ್ಲ, ನಾನು ಇಷ್ಟೊತ್ತು ಮಾಡಿದ್ದು ಬ್ಲಾಗ್ಗೆ.
ಸರಿ, ಪ್ರಿಯಾ ಕೊಡು ಮಾಡ್ತಾರೆ.
ಚಾಲೆಂಜ್ ವಿಡಿಯೋ ನೆಕ್ಸ್ಟು ಬೇರೆದು.
ಆಯ್ತು, ನಾನೇ ಮಾಡ್ತೀನಿ.
ಹ್ಞೂ
ಹಾಯ್ ಎಲ್ ಮಾಮ್, ನಮ್ಮ ವ್ಲಾಗ್ಗೆ
ಹಾಯ್.
ಇನ್ನೂ ಸ್ನಾನ ಮಾಡಿಲ್ಲ, ಏನಿಲ್ಲ.
ನೋಡಿ, ಆಮೇಲೆ ಸ್ವಲ್ಪ ಟ್ಯಾಂಕ್ ತುಂಬಿಸ್ಬಿಟ್ಟ
ಅದೇ ಪೈನ್ ಕೊಡ್ತಾನ ನೋಡ್ರಿ.
వస్తాండే కదా నీళ్ళు.
ಹುಷಾರು.
ಪೂಜೆ ಇವಾಗ ಈಜು ಹೊಡಿಬೇಕು.
ಚಾಲೆಂಜ್ಗೆ ನೋಡಿದ್ರಾ?
ಸಂಪಲ್ ಅದು.
ನನಗೆ ಈಜೇ ಬರಲ್ಲ. ಈಜೊಡಿ ಅಂದರೆ ನಾನು ಏನು ಮಾಡಲಿ?
ಎಲ್ಲ ಪೆಂಡಲ್ಗಳು ಹಾಕ್ಬಿಟ್ಟಿದ್ದಾರೆ. ಮುನಿರಾಜ್ ಅಂಕಲ್.
ಅವ್ರವ್ರ ಮನೆಗಳ ಹತ್ರ ಅವರೇ ಮಾಡ್ಕೊಳ್ಳೋದು.
ಎಲ್ಲ ನಿಮ್ಮ ಬ್ಯಾಗು. ಹಾಯ್.
ಈಗ ಇವಡೇ ಸ್ಥಾನ.
ಮಳೆ ಬರೋ ಥರ ಐತೆ. ಚೆನ್ನಾಗಿದ್ದೀರಾ ಅಂಕಲ್? ಚೆನ್ನಾಗಿದ್ದೀವಿ. ಎಲ್ಲಿ ಅಕ್ಕ?
ಅಕ್ಕ ನನ್ನ ರಾತ್ರಿ.
ಹಾಯ್ ಅಜ್ಜಿ. ಹಾಯ್ ತಾತ.
ಎಂತದ?
ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಆಗಲೇ.
ಈಗ ಪೂಜೆ ಇಡೆ ಒಂದ್ಸಡೆ.
ಪೂಜೆ.
ಪೂಜಾ ಸುಸ್ಲಟ್ಲ ತಾತ ತಾತ.
ಊರ್ಕೆನೆ చెప్తా ఉన్నావు కదా.
ಅಲ್ಲ, ನೋಡಿದ್ರು.
మన తడితే గమన.
ఎవరు?
నేను అడిగితే.
ನನ್ನ?
పూజ నా తోడు తప్ప.
ఎవడా?
మొన్న వచ్చింది అమ్మ.
ఏమో తెలియదే.
నన్ను ఎక్కడ?
Hello baby.
Play ತಲೆ ಹಂಗ್ ಮೇಲೆ ಎತ್ತು.
ಬೇಬಿ ಮಾತಾಡಲ್ಲ ಪದಮ್ಮಿ.
ಇವಳ ಹೆಸರು ಏನೋ ಒಂದಿತ್ತಲ್ಲ.
ಬೇಬಿ.
ಕಾದಾ?
ಬೇಬಿ.
ಅಲ್ಲ, ಅವಳ ಹೆಸರು ಕರ್ಕೊ ಬರ್ತಿದ್ದಾಳೆ, ಮರ್ತೋಗ್ಬಿಟ್ಟೆ ನಾನು. ಹೋಯ್, ఎవనేనా? ఎవనేంతపో మాట్లాడదా? మాట్లాడదా? ಯಾರುంది?
ఆ మేక.
ಚೆನ್ನಾಗೈತೆ.
ಎಂತ ದೀಪ ದೀಪ.
మీరే.
ಹ್ಞೂ, బాగుందిలే.
పూజ.
మూర్తి రోజు పుల్ల చెప్తున్నాడు.
ಹಾಯ್.
స్కూల్.
ಬನ್ನಿ ಚಕ್ನ ಅದನ್ನೇ ಮಾಡಿ.
ಆಯ್ತಾ ನಾಷ್ಟ?
ಹಾಯ್ ಅಣ್ಣ.
ಕಿರಣ್ ಮುದ್ದೆ ಸಿಗ್ತಾ ಇಲ್ಲಪ್ಪ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಾನು ಕೂತಲ್ಲ ನೋಡ ಇಲ್ಲ ಅಲ್ಲಿ ಯಾರು ಅನ್ಕೊಂಡಿದ್ವಿ ಕ್ಲೀನಾಗಿ.
ಚೈತ್ರ ಹಾಯ್, ಲಕ್ಷ್ಮ ಹಾಯ್. ಏನೋ ನಮ್ಮ ಚೈತ್ರ ಅವ್ರ ಅಕ್ಕ ಇವರು. ಎಂತ ದೀಪ ಮೀದೆ ಸುನೀನೇ చేస్తానంట అవునా? నిజంగా
నిజం కదా.
ನೋಡಪ್ಪ, ನಮ್ಗೆ ಗೊತ್ತೇ ಇಲ್ಲ.
రాత్రి 3 గంటలు ಆಯ್ತಾ?
ಇವರೇ ಅಂತೆ ಮಾಡಿರೋದು ದೀಪ. ಎಷ್ಟು ಚೆನ್ನಾಗಿ ಮಾಡವ್ರೆ.
నేనే చేసింది చూడు, బాగుందా?
3,000ನ 4,000ನ ಉಳಿತಾಯ ಮಾಡಿದ್ರು ಹಂಗಾದ್ರೆ. ಸೂಪರು, ಅದೇ ಅಲ್ವಾ?
3 గంటలు అయ్యా.
ನಿನ್ನೆ ಬಂದಿದ್ದಿದ್ರೆ ನಾವೊಂದು ವಿಡಿಯೋನಾದ್ರೂ ಮಾಡ್ತಾ ಇದ್ವಿ. ಹೂವ ದೀಪ ಮಾಡೋದು ಅಲ್ಲ ಪೂಜಾ?
మేము అర్పిత వాళ్ళు త్రోసే వాళ్ళది వాళ్ళది మాది.
ಹಾಂ, మీరే చేసుకుందా? బాగుందిలే.
ಅಥವಾ పోయి కట్టి తెచ్చిండ్రు సుని.
ನೋಡಿ, ಇವರೆಲ್ಲ ನಮ್ಮ ಪ್ರಿಯಾಂಕಾ ಫ್ರೆಂಡ್ಸು. ಓಡ್ತಾವಳೆ, ಮರ್ತೋಗ್ಬಿಟ್ಟಂಗ ಅವಳೆ ಪ್ರಿಯಾ.
ಭಯ ಬೀಳ್ತಾವಳೆ ಯಾಕೋ.
ವೆದರ್ ನೋಡಿ ಗೈಸ್, ಮಳೆ ಬರೋ ಥರ ಐತೆ. ದೀಪಾಗ್ಲೂ ಇವತ್ತೆ ಮಳೆ ಬಂದ್ರೆ ಅಷ್ಟೇ. ಪಾ ಇತ್ಕೊ ಬಂದ್ಬಿಟ್ಲು ಅತ್ತ.
ಪಾಪ ಭಯ ಆಗೈತೆ. ಫಸ್ಟ್ ಜಾಸ್ತಿ ದಿನ ಆಯ್ತಲ್ಲ.
ಗೊತ್ತಿಲ್ಲ ಅಕ್ಕ ಯಾರು ಅಂತ. ನೋಡು, ಯಾರು ಅಕ್ಕ? ಅಕ್ಕ ಹೆಸರೇನು? ಗೊತ್ತಿಲ್ವಾ? ಅಕ್ಕ ಅಷ್ಟೇ.
ಮತ್ತೆ ಯಾಕೆ ಓಡೋಗಿದ್ ನೀನು? ಹ್ಞೂ ಕೊಡ್ತೀನಿ. ಯಾಕೆ ಓಡೋಗಿದ್ದೆ? ಯಾಕೆ ಓಡೋದೆ? ನಾನು ಯಾರು ಗೊತ್ತಿಲ್ವ? ಮತ್ತೆ ಅಕ್ಕ ಅಂತ ಗೊತ್ತು, ಯಾಕೆ ಓಡೋದೆ? ಯಾಕೆ ಓಡೋದೆ? ಸರಿ, ಪೂಜಾಕ್ಕಾಗ ಒಂದು ಟಾಸ್ಕ್ ಕೊಡ್ತೀನಿ.
ಏನ್ ಟಾಸ್ಕ್ ಅಕ್ಕ?
ಮೇಕೆ ಅಂತ ತೋರ್ಸು.
ರಮೇಶ್.
ಮೇಕೆ ತಗೊಂಡ್ ಬಂದಿದ್ದಾರೆ ನಾಳೆ ಕಟ್ ಮಾಡೋದಕ್ಕೆ. ಎಲ್ರು ಬಂದ್ಬಿಡಿ ಊಟಕ್ಕೆ.
ಈ ವ್ಲಾಗ್ ಅಪ್ಲೋಡ್ ಆಗೋದೇ ಎಲ್ಲ ತಿಂದಾದ್ಮೇಲೆನೋ.
ಏ ರಮೇಶ್ ಅಣ್ಣನ್ ಗುದ್ದುತ್ತೈತೆ.
ಗೊತ್ತಿಲ್ಲ.
ಓ, ಅವ್ನು ಭಯನೇ ಇಲ್ಲ ಅವ್ನು ನೋಡು.
ಹಾಕ್ಬೇಕು ಅದಕ್ಕೆ. ನೋಡು ಏನ್ ಕೆಲ್ಸ ಕೊಡ್ತಾನೆ.
ಭಯನೇ ಇಲ್ಲ ಮಕ್ಕಳಿಗೂ. ಅದೇನಾರ ಗುದ್ದುತ್ತ ಭಯ. ನಲ್ಪೈ.
ಅವನು ಟಚ್ ಮಾಡಕ್ ಇವಾಗ.
ಮೇ ಪೇಸಕ್ಕಂತ
ಕಟ್ ಮಾಡಕ್ ಬಂದವನೆ.
ನಮ್ಮ ಹರ್ಷಿ ನೋಡಿ ಮಿಂಚ್ತಾ ಇದ್ದಾಳೆ.
Sir no.
S.
Aunty ಎಲೆ ಅಡಿಕೆ ಹಾಕ್ತವ್ರೆ.
ಇದು ಕೂಡ ಇವರೇ ಮಾಡಿರೋದು ಗೈಸ್, ಚೆನ್ನಾಗಿ ಮಾಡಿದ್ದಾರೆ. ತಂಬಿಟ್ಟೆಲ್ಲ ಜೋಡಿಸಿ ಇಟ್ಟಿದ್ದಾರೆ.
రెండున్నర వేలు. మా పిన్నమ్మ రెండున్నర అంట.
ಇವಾಗ ಹೇಳ್ರಿ, ಓಡೋದ್ ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓಡ್ತಾವಳೆ.
11 గంటలన 10 గంటలకు 2 గంటలు అయినంట.
మేము పూలు కట్టేసి వచ్చింది సునీల్ వాళ్ళ ఇంట్లో 11 గంటలు నేను వచ్చినాను.
ನೋಡಿ ಗೈಸ್, ನಮ್ಮ ಚಿನ್ನಿ ಮುಚ್ಚಿಕ್ಕಂತ ಇದ್ದಾಳೆ ಗೈಸ್. ನೋಡಿ ಗೈಸ್, ಇಲ್ಲಿ ನೋಡಿ ಗೈಸ್, ಮಾತಾಡಲ್ಲಂತೆ.
ನಿಂದು ಇದು ಅಂಗಡಿದೆಲ್ಲ ಡೆಸ್ಟ್ ನಿನ್ ಬಟ್ಟೆಗೆ ಮೆತ್ತದ ಬಂಗಾರಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನೋಡು, ದೇವ್ರು ದೇವ್ರು.
ಅಪ್ಪ, ಯಾವ್ದಪ್ಪ ಇದು ಡ್ರೆಸ್ಸು?
ನೋಡೇ ಇಲ್ಲ ಬಂಗಾರಿ, ಎಷ್ಟು ಚೆನ್ನಾಗ್ ಬಂತು ಗೊತ್ತೇ ಇಲ್ಲ ಎಲ್ಲ.
ಚಿನ್ನಿ, ಇಲ್ಲಿ ನೋಡ, ಹಾಯ್. ಬಟರ್ಫ್ಲೈ ಫ್ರಾಕ್ ಹಾಕೊಂಡ್ಬಿಟ್ಟಿದ್ದಾಳೆ. ಏನ್ ಫ್ರಾಕ್ ಚಿನ್ನಿ ಹಾಕೊಂಡಿರೋದು?
Butterfly butterfly.
ಯಾಕೋ ಅಳು ಬರಂಗಾಗ್ತಾ ಇದೆ.
ನಿನ್ಗೇನೋ ಒಂದು ತಗೊಂಡ್ ಬಂದಿದ್ದೀವಿ ನಾವು.
ಆಯ್ತು, ಆಮೇಲೆ?
ಏನೋ ಒಂದು ತಗೊಬಂದಿದ್ದೀವಿ ಗಿಫ್ಟು. ಹೋಗು. ಹ್ಞೂ, ಆಯ್ತು ಆಯ್ತು, ನಾಳೆ ಐತೆ ಹಬ್ಬ. ನಾಳೆ ನಾಳೆ ಬಾ.